ಕಾರವಾರದಲ್ಲಿ ಭಾನುವಾರ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಟ್ಯಾಗೋರ್ ಪತ್ರಿಕಾ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮವನ್ನು ಶಾಸಕ ಸತೀಶ್ ಸೈಲ್, ಎಂಎಲ್ಸಿ ಗಣಪತಿ ಉಳ್ವೇಕರ್ ಹಾಗೂ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ವಿಸ್ತಾರ ನ್ಯೂಸ್ ಕ್ಯಾಮರಾಮ್ಯಾನ್ ಸಾಯಿ ಕಿರಣ್ ಬಾಬ್ರೇಕರ್, ವಿಜಯ ಕರ್ನಾಟಕ ಪತ್ರಿಕೆಯ ಜಿಲ್ಲಾ ವರದಿಗಾರ ಪ್ರಮೋದ್ ಹರಿಕಂತ್ರ, ಪಬ್ಲಿಕ್ ಟಿವಿಯ ಜಿಲ್ಲಾ ವರದಿಗಾರ ನವೀನ್ ಸಾಗರ್ ಹಾಗೂ ಸಂಯುಕ್ತ ಕರ್ನಾಟಕ ದಿನಪತ್ರಿಕೆಯ ಜಿಲ್ಲಾ ವರದಿಗಾರ ವಾಸುದೇವ್ ಗೌಡ ಅವರಿಗೆ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಕೂಡ ಮಾಡುವ ಟ್ಯಾಗೋರ್ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಪತ್ರಕರ್ತರು ಜನಸಾಮಾನ್ಯರ ಧ್ವನಿಯಾಗಿ ಜನರ ಸಮಸ್ಯೆಗಳನ್ನ ಗಮನಕ್ಕೆ ತಂದಲ್ಲಿ ನಾವು ಸಹ ಪೂರಕವಾಗಿ ಕಾರ್ಯನಿರ್ವಹಿಸಲು ಸಹಕಾರಿಯಾಗಲಿದೆ ಎಂದರು. ಬಳಿಕ ಮಾತನಾಡಿದ ಶಾಸಕ ಸತೀಶ್ ಸೈಲ್ ಅವರು, ಪತ್ರಕರ್ತರು ಹಗರಣಗಳನ್ನು ಹೊರತೆಗೆಯುವಲ್ಲಿ ಸಿಐಡಿಯಂತೆ ಕಾರ್ಯನಿರ್ವಹಿಸಿ ಸಮಾಜಕ್ಕೆ ಕೊಡುಗೆ ನೀಡುತ್ತಿದ್ದು, ಶಿರೂರು ಗುಡ್ಡ ಕುಸಿತ ದುರಂತದಲ್ಲೂ ವಸ್ತುನಿಷ್ಠ ವರದಿಗಳ ಮೂಲಕ ಕಾರ್ಯಾಚರಣೆಯ ಸೂಕ್ತ ರೀತಿಯಲ್ಲಿ ನಡೆಯಲು ಸಹಕಾರಿಯಾಗಿದ್ದಾರೆ ಎಂದು ಶ್ಲಾಘಿಸಿದರು.
ಎಕ್ಸಿಕ್ಯೂಟಿವ್, ಜುಡಿಷಿಯರಿ ನಂತರ ಮೀಡಿಯಾ ಒಂದು ಪಿಲ್ಲರ್ ಆಗಿ ನಮ್ಮ ಸಮುದಾಯ ಸರಿಯಾಗಿ ನಡ್ಕೋಬೇಕು ಅಂತ ಕೆಲಸ ಮಾಡ್ತಾರಂತ. ಈ ಕಾಲದಲ್ಲಿ ತುಂಬ ಇಂಪಾರ್ಟೆಂಟ್ ಇದೆ, because ಸಾಕಷ್ಟು ಸೋಷಿಯಲ್ ಮೀಡಿಯಾ ಬಂದಿದೆ, ಸಾಕಷ್ಟು ಫಾಲ್ಸ್ ನ್ಯೂಸ್ ಬಂದಿದೆ. ಏನು ಯಾರು ಬೇಕಾದರೂ ಏನು ಬೇಕಾದರೂ ಯೂಟ್ಯೂಬಲ್ಲಿ ಹೋಗಿ ಮಾತಾಡ್ಬೋದು. ಬಟ್ ಆಸ್ ಜರ್ನಲಿಸ್ಟ್ ನೀವು ಎಲ್ಲರೂ ಕೂಡ ಸರಿಯಾದ ಮಾಹಿತಿಯನ್ನು ಜನರಿಗೆ ಸರಿಯಾದ ರೀತಿಯಲ್ಲಿ ತಲುಪಿಸುವ ಒಂದು ದೊಡ್ಡ ಜವಾಬ್ದಾರಿ ನಿಮ್ಮೆಲ್ಲರಿಗೂ ಕೂಡ ಇದೆ. ಆ್ಯಂಡ್ ನಮ್ಮ ಜಿಲ್ಲೆಯಲ್ಲಿ ಎಸ್ಪೆಷಲಿ ಇಷ್ಟು ದೊಡ್ಡ ಜಿಲ್ಲೆ ಇದೆ, ಹನ್ನೆರಡು ತಾಲೂಕಿದೆ, ಗುಡ್ಡಗಾಡು ಪ್ರದೇಶ ಇದೆ. ನಮಗೆ ನಮಗೆ ಸರಿ ಅಂದರೆ ಜಿಲ್ಲಾಡಳಿತಕ್ಕೆ ಸರಿ, ಜನಪ್ರತಿನಿಧಿಗಳಿಗೆ ಸರಿ, ಎಲ್ಲರೂ ಬಂದು ಮಾತಾಡೋದಕ್ಕೆ ಅವಕಾಶ ಸಿಗಲ್ಲ. ಎಲ್ಲೆಲ್ಲೋ ಇಂದ ಬಂದು ಒಂದು ಮನವಿ ಕೊಡೋದಕ್ಕೆ ಆಗಲ್ಲ. ಸೊ ಆವಾಗ ನಿಮ್ಮ ಜವಾಬ್ದಾರಿ ತುಂಬ ಇದೆ. ಯಾರು ವಾಯ್ಸ್ಲೆಸ್ ಇದ್ದಾರೋ, ಯಾರಿಗೆ ಬಂದು ಮಾತಾಡ್ಲಿಕ್ಕೆ ಆಗಲ್ವೋ ಅವ್ರದ್ದು ಮಾಹಿತಿ ನಮಗೆ ಬಂದು ನೀವು ತಲುಪಿದ್ರೆ ನಾವು ಕೂಡ ಅವ್ರ ಬಗ್ಗೆ ಗಮನ ಕೊಟ್ಟು ಸಾಕಷ್ಟು ಕೆಲಸ ನಾವು ಜೊತೆಗೆ ಸೇರಿಕೊಂಡು ನಾವು ಮಾಡ್ಬೋದು.
ಇವ ಇವತ್ತಿನ ಪತ್ರಿಕಾ ಮಾಧ್ಯಮದವರು better than C B I C O D ಅಂತಾರಲ್ಲ, ಆ ಥರ ಕೆಲಸ ಮಾಡ್ತಾ ಇದ್ದಾರೆ. ತಮ್ಮಿಂದ ಹೊರಬೀಳ್ತದೆ. ಇವತ್ತು ಶಿರೂರಿನಲ್ಲಿ ಆದಂಥ ಘಟನೆ ನಮಗೆಲ್ಲರಿಗೂ ಗೊತ್ತುಂಟು, ತಾವು ಸಹ ಅಲ್ಲೇ ಇದ್ದೀರಿ. ವಿಶೇಷವಾಗಿ ನೋಡ್ಲಿಕ್ಕೆ ಹೋದರೆ ನನಗೆ ಕಂಡಂಥ ಒಂದು ಮಾತನ್ನು ತಮಗೆ ಹೇಳಿಕ್ಕೆ ಬಯಸ್ತೇನೆ. ಈ ಕೇರಳ ಮಾಧ್ಯಮದವರು ಆ ಜಾಗವನ್ನೇ ಬಿಡಲಿಲ್ಲ. ನಮ್ಮಲ್ಲಿ ಎಷ್ಟೋ ಬಂಧನಗಳನ್ನು ಹಾಕಿದ್ವಿ, ನಾಲ್ಕು ಕಿಲೋಮೀಟರ್ ಹೊರಗೆ ಇಟ್ಟು ನೋಡಿದ್ವಿ, ಬ್ಯಾರಿಕೇಡ್ ಹಾಕಿ ನೋಡಿದ್ವಿ, ಲಾಸ್ಟ್ ಏನೋ ಆಗದಿದ್ದಾಗ ಮಳೆಯನ್ನು ತಂದು ನೋಡಿದ್ವಿ. ಮಳೆ ಬಂದರೂ ಹೋಗೋದಿಲ್ಲ, ಬಿಸಿಲು ಬಂದರೂ ಹೋಗೋದಿಲ್ಲ, ಬೈದರೂ ಹೋಗೋದಿಲ್ಲ, ಆ ಪೊಲೀಸ್ ಇಲಾಖೆಯವರು ಹಿಡಿದು ಓಡಿಸಿದ್ರೂ ಹೋಗೋದಿಲ್ಲ. ಇದು ಒಂದು ವಿಚಿತ್ರವಾದಂಥ ಒಂದು ನಾನು ನೋಡಿದಂತ ಏನಂತ ಹೇಳಿದ್ರೆ, that is a guts, challenging nature. ಯಾಕಂತ ಹೇಳಿದ್ರೆ ಅವರಿಗೆ ಒಂದು ಆ ಜವಾಬ್ದಾರಿಯಲ್ಲಿ ಆ ಯಶಸ್ಸನ್ನು ಕಾಣುವಂಥದ್ದು ಒಂದು ಸತ್ಯ ಕಾಣ್ತದೆ. ಅದೇ ಪ್ರಕಾರ ತಾವು ಸಹ ಬಹಳಷ್ಟು ಪ್ರಯತ್ನವನ್ನು ಪಟ್ಟಿರಿ.
ಈ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಟಿಬಿ ಹರಿಕಂತ್ರ, ಪದಾಧಿಕಾರಿಗಳು, ಅಧಿಕಾರಿಗಳು, ಪತ್ರಕರ್ತರು ಉಪಸ್ಥಿತರಿದ್ದರು. Canara plus news, Karwar.